ಹೌದು, 144 ವರ್ಷಕ್ಕೊಮ್ಮೆ ನಡೆಯುವಂಥ ಮಹಾಕುಂಭಮೇಳ ಪ್ರಯಾಗ್ರಾಜ್ಗೆ ನಾವು ಹೋಗಬೇಕು ಅಂತ 6 ಜನ ಸೇರಿ ಪ್ಲಾನ್ ಮಾಡ್ತೀವಿ. ಆ ಪ್ಲಾನು ಸಕ್ಸಸ್ ಆಗುತ್ತೆ ಕೂಡ. 8ನೇ ತಾರೀಕು 2ನೇ ತಿಂಗಳ 2025ಕ್ಕೆ ನಾವು ಪ್ರಯಾಣ ಶುರು ಮಾಡ್ತೀವಿ. ಅದು ಕಾರ್ ಮುಖಾಂತರ 6 ಜನ ಹೋಗ್ತೀವಿ. ಸೊ ಹೋಗಬೇಕಾದ್ರೆ ನಮ್ಮ ಗ್ರಾಮದಿಂದ, ಅಂದರೆ ರಾಯಚೂರು ಜಿಲ್ಲೆಯ ಹರವಿ ಗ್ರಾಮದಿಂದ ಪ್ರಯಾಗ್ರಾಜ್ಗೆ 1409 ಕಿಲೋಮೀಟ್ರ್ ಆಗುತ್ತೆ. ನೀವು ಪಕ್ಕದಲ್ಲಿ ಡಿಸ್ಪ್ಲೇನಲ್ಲಿ ನೋಡ್ಬೋದು. ಆ ಮ್ಯಾಪ್ ಮುಖಾಂತರ ತೋರಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ಒನ್ ಸೈಡು, ಅದು 2 ದಿನಗಳ ಪ್ರವಾಸ ಆಗುತ್ತೆ. ಸೊ ಪ್ರಯಾಗ್ರಾಜ್ಗೆ 2 ದಿನದ ನಂತರ ರೀಚ್ ಆಗ್ತೀವಿ. ಅಲ್ಲಿ ರೀಚ್ ಆಗಿ 3 ಸ್ನಾನಗಳನ್ನು ಮಾಡ್ತೀವಿ. ಅಂದರೆ ಪ್ರತಿದಿನ ಪ್ರತಿಯೊಂದು ಸ್ನಾನ ಮಾಡ್ತೀವಿ. ಮೂರನೇ ದಿನ ಶಾಹಿ ಸ್ನಾನ ಮುಗಿಸ್ಕೊಂಡು ನಾವು ಅಲ್ಲಿಂದ ಕಾಶಿಗೆ ಪ್ರಯಾಣ ಮಾಡ್ತೀವಿ, ವಾರಣಾಸಿ. ಅಲ್ಲಿಂದ 145 ಕಿಲೋಮೀಟ್ರ್ ಆಗುತ್ತೆ ಪ್ರಯಾಗ್ರಾಜ್ ಟು ವಾರಣಾಸಿ. ಸೊ ವಾರಣಾಸಿಗೆ ಹೋಗ್ತೀವಿ. ಕಾಶಿ ವಿಶ್ವನಾಥನ ದರ್ಶನ ಮುಗಿಸ್ಕೊಂಡು ಒಂದು ದಿನ ಅಲ್ಲಿ ಉಳ್ಕೊಂಡು ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತು 13ನೇ ತಾರೀಕು ನಮ್ಮ ಊರಿಗೆ ನಾವು ವಾಪಸ್ಸು ಪ್ರಯಾಣ ಮಾಡ್ತೀವಿ, ರಾಯಚೂರು ಜಿಲ್ಲೆಯ ಹರವಿ ಗ್ರಾಮಕ್ಕೆ. ಅಲ್ಲಿಂದ ವಾರಣಾಸಿಯಿಂದ ನಮ್ಮ ಗ್ರಾಮಕ್ಕೆ, ಅಂದರೆ ಹರವಿ ಗ್ರಾಮಕ್ಕೆ, ರಾಯಚೂರು ಜಿಲ್ಲೆ ಹರವಿ ಗ್ರಾಮಕ್ಕೆ 1502 ಕಿಲೋಮೀಟರ್ ಆಗುತ್ತೆ. ಟೋಟಲ್ ಅಪ್ ಆ್ಯಂಡ್ ಡೌನ್ ಬಂದುಬಿಟ್ಟು 3350 ಕಿಲೋಮೀಟರ್ಗಳ ಪ್ರಯಾಣ ಅಪ್ ಆ್ಯಂಡ್ ಡೌನ್ ಆಗುತ್ತೆ. 8 ದಿನಗಳ ಪ್ರವಾಸ ಇದಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪಿನ್ ಟು ಪಿನ್ ಡೀಟೇಲ್ನ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಟೋಲ್ ಗೇಟ್ಗೆ ಎಷ್ಟು ಹೋಯ್ತು ನಮಗೆ, ಆಮೇಲೆ ಡೀಸೆಲ್ ಎಷ್ಟು ಹೋಯ್ತು, ಎಷ್ಟು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಆಯಿತು, 6 ಜನ ಸೇರಿ ಎಷ್ಟು ಖರ್ಚಾಯಿತು, ಒಬ್ಬರಿಗೆ ತಲಾ ಎಷ್ಟು ಬಂತು ಅಂತ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗಾಗಿ ದಯವಿಟ್ಟು ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಸೊ ವೀಕ್ಷಕರೇ, ಏನಪ್ಪ ಈ ವಿಶೇಷ ವಿಡಿಯೋ ಅಂತಂದರೆ, ಪ್ರಯಾಗ್ರಾಜ್ ಕುಂಭಮೇಳಕ್ಕೆ ನಾವು ಎಲ್ಲ ಪ್ಲಾನ್ ಮಾಡಿದ್ವಿ. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಹೋಗೋಣ ಅಂತೇಳಿ ಪ್ಲಾನ್ ಮಾಡಿದ್ವಿ. ಅದೇ ಥರ ನಮ್ಮ ಬ್ರದರ್ ಒಬ್ಬರದು ಕಿಯಾ ಕ್ಯಾರೆನ್ಸ್ ಕಾರ್ ಇತ್ತು. ಆ ಕಾರಲ್ಲಿ ನಾವು 6 ಜನ ಹೋಗಲಿಕ್ಕೆ ಪ್ಲಾನ್ ಮಾಡಿದ್ವಿ. ಆ ಪ್ಲಾನ್ ಪ್ರಕಾರ ನಾವು 8ನೇ ತಾರೀಕು ಬೆಳಿಗ್ಗೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವೇನಂತಂದರೆ, ನಮ್ಮ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಹರವಿ ಬಸವೇಶ್ವರ ದೇವಸ್ಥಾನಕ್ಕೆ ನಾವು ನಮಸ್ಕಾರ ಮಾಡಿಬಿಟ್ಟು ಅಲ್ಲಿ ಒಂದು ಪೂಜೆ ಮಾಡಿಸಿ ನಾವು ಅಲ್ಲಿಂದ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀವಿ.
ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೆ ಬೆಳಗ್ಗೆ 7 ಗಂಟೆ 7 ನಿಮಿಷ. ದಯವಿಟ್ಟು ಈ ಟೈಮ್ನ ನೆನ್ಪಿಟ್ಕೊಳ್ಳಿ, ಯಾಕಂದರೆ ಮುಂದೆ ಇದೆ ಈ ಟ್ವಿಸ್ಟು. ಬೆಳಗ್ಗೆ 8ನೇ ತಾರೀಕು 7 ಗಂಟೆ 7 ನಿಮಿಷಕ್ಕೆ ನಾವು ಹರ್ವಿಯಿಂದ ರಾಯಚೂರು ಮುಖಾಂತರ ನಾವು ಪ್ರಯಾಣ ಮಾಡ್ತೀವಿ. ಹೋಗೋ ದಾರಿಲಿ ನಮ್ಮ ಕೃಷ್ಣ ಹೊಳೆ ದಾಟ್ಕೊಂಡು ಅಲ್ಲಿಂದನೇ ಪ್ರಯಾಣ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ಮಕ್ತಲ್ ಬರುತ್ತೆ ಮತ್ತು ಅದಾದ ನಂತರ ಮೆಹಬೂಬ್ ನಗರ್ ಬರುತ್ತೆ. ಈ ಮೆಹಬೂಬ್ ನಗರಿಂದ ನಮ್ಗೆ ಏನಂತಂದರೆ ಒಂದೊಳ್ಳೆ ಹೈವೇ ರೋಡ್ ಸಿಗುತ್ತಂತ ಹೇಳ್ಬೋದು. ಈ ಮೆಹಬೂಬ್ ನಗರ, ರಾಯಚೂರಿಂದ ಮೆಹಬೂಬ್ ನಗರಕ್ಕೆ ಬರೋ ತನಕ ಸ್ವಲ್ಪ ಸಿಂಗಲ್ ರೋಡ್ ಸಿಗುತ್ತೆ, ಪರವಾಗಿಲ್ಲ, ರೋಡ್ ಅಂತ ತೀರಾ ವರ್ಸ್ಟ್ ಏನಿಲ್ಲ, ಓಕೆ. ಬಟ್ ಮೆಹಬೂಬ್ ನಗರಿಂದ ನಾವೇನು ಈ ಹೈವೇಗೆ ಹತ್ತೀವಲ್ಲ, ಆವಾಗ ಟೈಮು 10 ಗಂಟೆ 50 ನಿಮಿಷ ಆಗಿರುತ್ತೆ. ಬೆಳಗ್ಗೆ 7 ಗಂಟೆ 7 ನಿಮಿಷದಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಸೊ ಹೈದ್ರಾಬಾದ್ಗೆ ನಾವು ಅಂದರೆ ಈ ಮೆಹಬೂಬ್ ನಗರ್ ಹೈವೇ ಹತ್ತೋದಕ್ಕೆ 10 ಗಂಟೆ 50 ನಿಮಿಷ ಆಗುತ್ತೆ. ಇಲ್ಲಿಂದ ಒಂಚೂರು ಗಾಡಿ ಒಂದು ಲೆವೆಲಲ್ಲಿ ನಾವು ಸ್ಪೀಡನ್ನ ಮೇಂಟೈನ್ ಮಾಡ್ಬೋದು. ಆಮೇಲೆ ರೋಡ್ ಕೂಡ ತುಂಬ ಚೆನ್ನಾಗಿದೆ. ನಾವು ಇಲ್ಲಿಂದ ಏನಂತಂದರೆ ಪ್ರಯಾಗ್ರಾಜ್ಗೆ, ನಮ್ಮ ರಾಯಚೂರಿಂದ ಪ್ರಯಾಗ್ರಾಜ್ಗೆ ಹೋಗ್ಬೇಕಾತಂದರೆ ಸುಮಾರು 4 ರಾಜ್ಯಗಳನ್ನು ದಾಟ್ಕೊಂಡು ನಾವು ಪ್ರಯಾಗ್ರಾಜ್ಗೆ ರೀಚ್ ಆಗಬೇಕಾಗತ್ತೆ. ಸೊ ಇವಾಗ ನಾವು ಹೈದ್ರಾಬಾದ್ ರೀಚ್ ಆದ್ವಿ. ಆವಾಗ ಸಮಯ ಬಂದ್ಬಿಟ್ಟು 11 ಗಂಟೆ 55 ನಿಮಿಷ. ನೀವು ಡಿಸ್ಪ್ಲೇನಲ್ಲಿ ನೋಡ್ಬೋದು, ಕಾರ್ನ GPS ಡಿಸ್ಪ್ಲೇನಲ್ಲಿ ನಿಮಗೆ ಟೈಮ್ ಕೂಡ ಶೋ ಆಗುತ್ತೆ ಅವಾಗವಾಗ. 11 ಗಂಟೆ 55 ನಿಮಿಷಕ್ಕೆ ನಾವು ಹೈದ್ರಾಬಾದನ್ನು ರೀಚ್ ಆಗ್ತೀವಿ. ಸೊ ಫಸ್ಟ್ ಕರ್ನಾಟಕ, ಕರ್ನಾಟಕ ಆದಮೇಲೆ ತೆಲಂಗಾಣ ಬರುತ್ತೆ. ಇದೇ ತೆಲಂಗಾಣ, ನಾವು ತೆಲಂಗಾಣದಲ್ಲಿ ಹೋಗ್ತಾ ಇರೋದು ಹೈದ್ರಾಬಾದು. ಸೊ ತೆಲಂಗಾಣ ಆದಮೇಲೆ ನಮಗೆ ಸಿಗೋದೇ ಮಹಾರಾಷ್ಟ್ರ ಸಿಗುತ್ತೆ, ಸಾರಿ. ಸೊ ಮಹಾರಾಷ್ಟ್ರ ಆದಮೇಲೆ ಮಧ್ಯಪ್ರದೇಶ, ಮಧ್ಯಪ್ರದೇಶ ಆದಮೇಲೆ ಉತ್ತರ ಪ್ರದೇಶ. ಸೊ ಈ ಥರ ನಾವು 4 ರಾಜ್ಯಗಳನ್ನು ದಾಟ್ಕೊಂಡ ನಂತರ ನಮಗೆ ಪ್ರಯಾಗ್ರಾಜ್ ಅನ್ನೋ ಸಿಗುತ್ತೆ. ಮಧ್ಯದಲ್ಲಿ 2 ಗಂಟೆ ಸಮಯದಲ್ಲಿ ನಮಗೆ ಹಸಿವಾಗ್ತಾ ಇರುತ್ತೆ. ಸೊ ಆವಾಗ ನಾವು ಒಂದು ಹೈವೇನಲ್ಲಿ ಹೋಗಬೇಕಾದ್ರೆ ಮಧ್ಯಪ್ರದೇಶದಲ್ಲಿ ಊಟಕ್ಕೆ ಅಂತೇಳಿ ನಿಲ್ಲಿಸ್ತೀವಿ. ಅಲ್ಲಿ ಹೈವೇ ಪಕ್ಕದಲ್ಲಿರೋಂಥ ಒಂದು ಸಣ್ಣ ದೇವಸ್ಥಾನ ಸಿಗುತ್ತೆ ನಮಗೆ. ಆ ದೇವಸ್ಥಾನ ಪಕ್ಕದಲ್ಲಿ ನಾವು ಒಂದು ಊಟಕ್ಕಂತೇಳಿ ನಾವು ಬ್ರೇಕ್ ಕೊಡ್ತೀವಿ. ಅಲ್ಲಿಗೆ ನಾವು ಬುತ್ತಿ ತೊಗೊಂಡೋಗಿರ್ತೀವಿ ಮನೆಯಿಂದ, ಖಡಕ್ ರೊಟ್ಟಿ ಮತ್ತು ಈ ಪುಡಿಗಳು, ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ, ಇನ್ನು ಜಾಮೂನು, ಆಮೇಲೆ ಮೊಸರನ್ನ, ಇದೆಲ್ಲ ಒಂದು ದಿನಕ್ಕಾಗಷ್ಟು ನಾವು ಬುತ್ತಿನ ತೆಗೆದುಕೊಂಡು ಹೋಗಿದ್ವಿ. ಸೊ ಒಂದು ಕಡೆ ದೇವಸ್ಥಾನ ಕಡೆ ಕೂತ್ಕೊಂಡು ಸೂಪರಾಗಿ ಊಟ ಮಾಡಿದ್ವಿ. ಯಾಕಂದರೆ ನಾವು ಹೇಳಿ ಕೇಳಿ ರಾಯಚೂರು ಜನ, ಉತ್ತರ ಕರ್ನಾಟಕದ ಜನ ರೊಟ್ಟಿ ಇಲ್ಲ ಅಂತಂದರೆ ನಮಗೆ ನಡೆಯಂಗಿಲ್ಲ. ಸೊ ಹಂಗಾಗಿ ರೊಟ್ಟಿ ಕೂಡ ತೊಗೊಂಡೋಗಿದ್ವಿ. ಅದ್ರ ಜೊತೆ ಈ ಚಟ್ನಿ ಮತ್ತು ಈ ಶೇಂಗಾ ಪುಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಟೊಮಾಟೊ ಹಚ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ ಇತ್ತು. ಒಂದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಊಟ ಮಾತ್ರ ಸೂಪರಾಗಿತ್ತು.
ಊಟ ಮುಗಿಸ್ಕೊಂಡು ಇಲ್ಲಿಂದ ಪ್ರಯಾಣ ಮತ್ತೆ ಶುರು ಮಾಡ್ಕೊತೀವಿ. 4:30, 4 ಗಂಟೆ 13 ನಿಮಿಷ ಆಗಿರುತ್ತೆ. ಒಂದು ಹೈವೇನಲ್ಲಿ ಹೋಗ್ತಾನೆ ಇರ್ತೀವಿ. ಸೊ ಒಂದು ಲೆವೆಲ್ ಸ್ಪೀಡ್ ಮೇಂಟೈನ್ ಮಾಡಿಕೊಂಡು ಗಾಡಿನ ಹೊಡ್ಕೊಂಡು ಹೋಗ್ತೀವಿ. ನಮ್ಮ ಗ್ರಾಮದಿಂದ ಅಂದರೆ ಹರ್ವಿಯಿಂದ ಪ್ರಯಾಗ್ರಾಜು ಒಂದು ಸೈಡು 1410 ಕಿಲೋಮೀಟ್ರ್ ಆಗುತ್ತೆ ಇದು ಪ್ರಯಾಗ್ರಾಜ್ ರೀಚ್ ಆಗೋಕ್ಕೆ. ಸೊ ಮತ್ತು ನಾವು ಇನ್ನೊಂದು ಏನಂತಂದರೆ, ನಾವು ಹೋಗಬೇಕಾದ್ರೆ ನನ್ನ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಕಲ್ಲಂಗಡಿ ಹಣ್ಣನ್ನು ಕೂಡ ಒಂದು 10 ಕಲ್ಲಂಗಡಿ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿದ್ದೆ. ದಾರಿಲಿ ಎಲ್ಲಾದರೂ ತಿನ್ನೋಕ್ಕಾಗತ್ತಂತೇಳಿ ಅದು ಕೂಡ ಎತ್ಕೊಂಡು ಹೋಗಿದ್ವಿ. ಜಾಸ್ತಿ ಲಗೇಜ್ ಏನು ತೊಗೊಂಡು ಹೋಗಿರಲಿಲ್ಲ, ಬಟ್ ಹಣ್ಣುಗಳು ಕಾಲಲ್ಲಿ ಸೀಟ್ ಕೆಳಗಡೆ ಹಾಕಿದ್ವಿ. ಇಲ್ಲಿ ಒಂದು ಟೋಲ್ ಗೇಟ್ ಬರುತ್ತೆ ಈ ಮಹಾರಾಷ್ಟ್ರದಲ್ಲಿ. ಸೊ ಆ ಟೋಲ್ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟು ಹಣ್ಣನ್ನು ಕುಯ್ಕೊಂಡು ತಿಂದ್ವಿ. ಅದು ಒಂದು 10 ನಿಮಿಷ ರೆಸ್ಟ್ ಆದಂಗೂ ಆಗುತ್ತೆ, ಹೊಟ್ಟೆಗೆ ಕೂಡ ಒಂದು ಸ್ವಲ್ಪ ತಂಪು ನೀಡಿತು. ಸೊ ಸೂಪರಾಗಿತ್ತು ಕಲ್ಲಂಗಡಿ ಕೂಡ. ತಿಂದು ಅದನ್ನು ಮಜಾ ಮಾಡಿಕೊಂಡು ಅಲ್ಲಿಂದ ಮತ್ತೆ ಜರ್ನಿ ಕೂಡ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಗೆ ಸಂಜೆ ಟೈಮ್ ಆಗ್ತಾ ಬಂತು. ಸೊ ಇಲ್ಲಿಂದ ಸುಮಾರು ಒಂದು 500-600 ಕಿಲೋಮೀಟ್ರ್ ಬಂದಿರಬಹುದು ನಮ್ಮ ಊರಿಂದ. ಫ್ಯೂಲ್ ಖಾಲಿ ಆಗ್ತಾ ಬರ್ತಾಯಿತ್ತು. ಅದಕ್ಕೆ ನಾವು ಇಲ್ಲೇ ಮಹಾರಾಷ್ಟ್ರದಲ್ಲಿ ಹೊತ್ತು ಕಳೆದಂಗೆಲ್ಲ ನಾವು ಫ್ಯೂಲ್ನ ಮತ್ತೆ ಒಂದು ಟ್ಯಾಂಕಿಗೆ ಫುಲ್ ಮಾಡಿಸ್ಕೊತೀವಿ. ಸೊ ಇಲ್ಲಿ ಫುಲ್ ಮಾಡಿಸ್ಕೊಂಡು ಇಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಇನ್ನು ನಾವು ಮಹಾರಾಷ್ಟ್ರದಲ್ಲೇ ಇರ್ತೇವೆ. ಸೊ ಇಲ್ಲಿಂದ ನಾಗ್ಪುರ್ ಹೋಗಿ ಸ್ಟೇ ಮಾಡೋಣ ಅಂತ ಪ್ಲಾನ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕಿಂತ ಮುಂಚೆ ಸಿಯಾನ್ ಅಂತ ಬರುತ್ತೆ. ಆ ಸಿಯೋನಿಯಲ್ಲಿ ನಾವು ಉಳ್ಕೋಬೇಕು ಅಂತ ಭಾಳಷ್ಟು ಪ್ರಯತ್ನ ಮಾಡಿದ್ವಿ, ಬಟ್ ಟೈಮ್ ಆಗಲಿಲ್ಲ. ಸೊ ಇಲ್ಲಿಗೆ ನಾಗ್ಪುರ್ ರೀಚ್ ಆಗೋಷ್ಟ್ರೊಳಗಡೆ ಸಮಯ 8 ಗಂಟೆ. ನೋಡಿ ಎಷ್ಟು ಬಂತು ಟೈಮು, 8 ಗಂಟೆ ಇಲ್ಲ 7:40 ಟೈಮು. ಇನ್ನು ನಾಗ್ಪುರಲ್ಲಿ ಹೋಗ್ತಾ ಇದ್ದೀವಿ, ಇನ್ನೂ ಎಂಟ್ರಿ ಆಗಿಲ್ಲ ನಾಗ್ಪುರು. ಸೊ ಈಗ ನಾಗ್ಪುರ ಎಂಟ್ರಿ ಆಗ್ತಾಯಿದ್ದೀವಿ. ಸೊ ನಾಗ್ಪುರಲ್ಲಿ ಇಲ್ಲೇ ಯಾವುದಾದ್ರೂ ಹೈವೇ ಪಕ್ಕದಲ್ಲಿ ಒಂದು ರೂಮು ನೋಡಿಕೊಂಡು ಲಾಡ್ಜ್ ಮಾಡಿಕೊಂಡು ಇಲ್ಲೇ ತಂಗಬೇಕು ಅಂತೇಳಿ ಪ್ಲಾನ್ ಮಾಡಿದ್ವಿ. ಆಗ 8 ಗಂಟೆ 42 ನಿಮಿಷ ಟೈಮ್ಗೆ. ಸೊ ಅರೌಂಡ್ 9 ಗಂಟೆ ಸುಮಾರಿಗೆ ನಾವು ಒಂದು ರೋಡ್ ಪಕ್ಕದಲ್ಲಿರೋಂಥ ಒಂದು ಹೋಟೆಲ್ನ ಹುಡುಕ್ತೀವಿ, ಆ ಲಾಡ್ಜು. ಸೊ ಆ ಹೋಟೆಲ್ ಹೆಸರು ಬಂದುಬಿಟ್ಟು ಸಮೃದ್ಧಿ ಅಂತೇಳಿ, ಈ ಹೈವೇ ಪಕ್ಕದಲ್ಲೇ ಇರುತ್ತೆ. ಇಲ್ಲಿ ಉಳ್ಕೊಂಡು ರೂಮ್ ಮಾಡಿಬಿಟ್ಟು ಅದೇ ರೂಮ್ ನಂಬರ್ 101ಅಲ್ಲಿ ನಾವೆಲ್ಲ 6 ಜನ ಮಲ್ಕೊಂಡು ಅಲ್ಲೇ ರೆಸ್ಟ್ ಮಾಡಿ, ಅಲ್ಲೇ ಊಟ ಮುಗಿಸ್ಕೊಂಡು ರಾತ್ರಿ ಮಲಗಿ 11 ಗಂಟೆಗೆ ಮಲಗಿ ಮತ್ತೆ 4 ಗಂಟೆಗೆ ಎದ್ಬಿಟ್ಟು ಅಲ್ಲಿಂದ ಫ್ರೆಶಪ್ ಆಗಿ ಸೊ 5 ಗಂಟೆಗೆ ನಾವು ಇಲ್ಲಿಂದ ರೂಮ್ನ ಚೆಕ್ಔಟ್ ಮಾಡಿಬಿಟ್ಟು ಮತ್ತೆ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀವಿ. ಯಾಕಂತಂದರೆ ಮುಂದೆ ನಾವು ಪ್ರಯಾಗ್ರಾಜ್ ರೀಚ್ ಆಗಬೇಕಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಟ್ರಾಫಿಕ್ಕು ನಿಮಗೆ ಗೊತ್ತಾಗುತ್ತೆ ಹೆಂಗಿರುತ್ತಂತ. ಅದಕ್ಕೆ ನಾವು 5 ಗಂಟೆಗೆ ನಾವು ಇಲ್ಲಿಂದ ಜರ್ನಿನ ಮತ್ತೆ ಪ್ರಯಾಗ್ರಾಜ್ ಕಡೆ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಗೆ ಮುಂಜಾನೆ ಬೆಳಕರಿಯುತ್ತೆ. ಬೆಳಗ್ಗೆ 5 ಗಂಟೆಯಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಸಮಯ ಬಂದುಬಿಟ್ಟು ಬೆಳಗಿನ ಜಾವ 6 ಗಂಟೆ 55 ನಿಮಿಷ. ಇನ್ನು ಟೀ ಬ್ರೇಕ್ ಕೂಡ ಎಲ್ಲೂ ನಿಲ್ಲಿಸಿರಲಿಲ್ಲ, ಯಾಕಂದರೆ ಮುಂದೆ ಸಾಗಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ಒಂದೇ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಈಗ ಅದಕ್ಕೆ ಬೆಳಗ್ಗೆ ಏನಾದರೂ ಟೀ ಆಗಿಲ್ವಲ್ಲ, ಹಂಗಾಗಿ ಸ್ನ್ಯಾಕ್ಸ್ ಇದ್ದಿದ್ದನ್ನು ಒಂದು ಸ್ವಲ್ಪ ಬಳಸಿದರು. ನೋಡೋಕ್ಕಾಗದೆ, ಅಂದರೆ ತಿನ್ನಬೇಕು ಅಂತ ಅನಿಸುತ್ತಲ್ವ, ಬೆಳಗ್ಗೆ ಟೀ ಕೂಡ ಆಗಿಲ್ಲ. ಹಾಗಾಗಿ ಒಂದು ಟೀ ಬ್ರೇಕ್ ಅಂತ ನಾವು ಮಾಡಿದರೆ ಸರಿ ಹೋಗ್ತಿತ್ತು ಇನ್ ಬಿಟ್ವೀನು. ಸೊ ಹಂಗೆ ಮಾಡಿರದೇ ಇರೋ ಕಾರಣದಿಂದಾಗಿ ಸ್ವೀಟ್ ಲಾಡು ತಂದಿದ್ದರು. ಆ ಲಾಡು ಮತ್ತು ಈ ಅವಲಕ್ಕಿ ಅದನ್ನೆಲ್ಲ ತಿಂದ್ವಿ. 9, 9:30 ನಂತರ ನಾವು ಒಂದು ಕಡೆ ಹೋಟೆಲ್ಗೆ ನಿಲ್ಲಿಸ್ತೀವಿ ಬ್ರೇಕ್ಫಾಸ್ಟ್ಗೆ ಅಂತೇಳಿ. ಸೊ ನಾಷ್ಟ ಮಾಡಬೇಕು ಅಂತ ಅನ್ನಿಸ್ತು. ಅದು ಯಾವುದೋ ಒಂದು ಹೋಟೆಲ್ ಥರ ಇತ್ತು, ಆ ಹೋಟೆಲ್ ಹತ್ರ ನಿಲ್ಲಿಸಿದ್ವಿ. ಇಲ್ಲಿ ಅವಲಕ್ಕಿ ಒಗ್ಗರಣೆ ಸಿಕ್ತು ನಮಗೆ. ಸೊ ಅಂಥ ಟೇಸ್ಟ್ ನಮ್ಮ ಕಡೆ ಟೇಸ್ಟ್ ಇದ್ದಂಗೆ ಇರಲ್ಲ, ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಅದಕ್ಕೆ ಒಂಚೂರು ಮೊಸರು ಪ್ಯಾಕೆಟ್ ತೊಗೊಂಡು ಮೊಸರನ್ನ ಹಾಕ್ಕೊಂಡು ಅವಲಕ್ಕಿ ಮೊಸರು ತಿಂದು ಮತ್ತು ಅಲ್ಲಿಂದ ಟೀ ಕುಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅಂದರೆ ರೆಸ್ಟ್ ಆದಂಗೂ ಆಗುತ್ತೆ ಹೈವೇ ಪಕ್ಕದಲ್ಲೇ. ಸೊ ಅಲ್ಲಿಂದ ಮುಂದೆ ಮುಂದೆ ಹೊರಡ್ತೀವಿ. ಇನ್ನು ಮೇಲೆ ಶುರುವಾಯಿತು ನೋಡಿ ಟ್ರಾಫಿಕ್ನ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ಇನ್ನೂ 300 ಕಿಲೋಮೀಟ್ರು ಹತ್ತತ್ರ ಇದೆ ಪ್ರಯಾಗ್ರಾಜು. ಸೊ ಇಲ್ಲಿಂದನೇ ನಮಗೆ ಟ್ರಾಫಿಕ್ ಅನ್ನೋದು ಜಾಮ್ ಮಾಡ್ತಾರೆ ಪೊಲೀಸರು. ಯಾಕಂತಂದರೆ ಒಂದೊಂದು ಅವರ್ ಟ್ರಾಫಿಕ್ನ ಜಾಮ್ ಮಾಡಿಬಿಟ್ಟು ನಿಲ್ಲಿಸ್ಬಿಟ್ಟು ಮುಂದೆ ಬಿಡ್ತಾರಂತೆ. ಸೊ ನಮಗೆ ಇದು ಫಸ್ಟ್ ಟ್ರಾಫಿಕ್ ಜಾಮ್ ಅಂತ ಹೇಳ್ಬೋದು. ಸೊ ಇನ್ನೂ 300 ಕಿಲೋಮೀಟ್ರ್ ಇದೆ ಪ್ರಯಾಗ್ರಾಜು. ಸೊ ಇಲ್ಲಿಗೆ ಫಸ್ಟ್ ಟ್ರಾಫಿಕ್ ಜಾಮ್ ಆಯಿತು. ಸೊ ಸುಮಾರು ಒಂದು 10 ನಿಮಿಷ ನೋಡಿದ್ವಿ, ಇನ್ನೂ ಕ್ಲಿಯರ್ ಆಗೋ ಥರ ಕಾಣಿಸ್ಲಿಲ್ಲ. ಅದಕ್ಕೆ ಮತ್ತೊಂದು ಹಣ್ಣುಗಳನ್ನು, ಎರಡು ಹಣ್ಣುಗಳನ್ನ ಕೊಯ್ಕೊಂಡು ಅಲ್ಲಿನೇ ತಿಂದ್ವಿ ಆ ಟ್ರಾಫಿಕಲ್ಲಿ. ಸೂಪರಾಗಿ ಒಂಥರ ಮಜಾನೇ ಬಂತು ಹಣ್ಣು ತಿನ್ನೋಕ್ಕೆ. ಸೊ ಆದಷ್ಟು ಏನಂತಂದರೆ ಕಡಿಮೆ ಕಡಿಮೆ ಅಂದರೂ 1 ಅವರ್ ಟ್ರಾಫಿಕ್ ಜಾಮ್ ಆಯಿತು ಇಲ್ಲಿ. ಇಲ್ಲಿಗೆ ನಮಗೆ ಒಂಥರ ಏನಪ್ಪ ಇದು, ಇನ್ನು 300 ಕಿಲೋಮೀಟ್ರ್ ದೂರದಲ್ಲೇ ಈ ಥರ ಟ್ರಾಫಿಕ್ ಜಾಮ್ ಆಯ್ತಲ್ಲ ಅಂತೇಳಿ ಆಲೋಚನೆ ಬಂತು. ಇನ್ನು ಮುಂದೆ ಹೆಂಗೋ ಏನೋ ಅಂತ ಭಯ ಕೂಡ ಇತ್ತು. ಸೊ ಹಂತ ಹಂತವಾಗಿ ಕ್ಲಿಯರ್ ಆಗ್ತಾ ಬಂತು ಟ್ರಾಫಿಕ್ಕು. ಕ್ಲಿಯರ್ ಆಗ್ತಿದ್ದಂಗೆ ಮತ್ತೆ ನಾವು ಅಲ್ಲಿಂದ ನಿಧಾನಕ್ಕೆ ಹೋಗ್ತೀವಿ. ಮುಂದೆ ನೋಡಿ ಹೆಂಗಿರುತ್ತೆ ಟ್ರಾಫಿಕ್ನ ಮಜಾ ಅಂತ ತೋರಿಸ್ತೀನಿ. ಹಾಗೂ ಹಿಂಗೂ ಈ ಟ್ರಾಫಿಕ್ ಜಾಮಿಂದ ಆಚೆ ಬರಬೇಕು ಅಂತ ಬಂದ್ವಿ ಕೂಡ. ಬರೋಷ್ಟ್ರೊಳಗಡೆ ಹಸಿವಾಯಿತು ನಮಗೆಲ್ಲ, ಕಾರ್ಗೂ ಕೂಡ ಹಸುವಾಗಿತ್ತು, ನಮಗೂ ಕೂಡ ಹಸುವಾಗಿತ್ತು. ಎರಡನೇ ಟ್ಯಾಂಕ್ ಕೂಡ ಖಾಲಿಯಾಗಿತ್ತು ಕಾರ್ಗೆ. ಸೊ ಮತ್ತೊಂದು ಸಾರಿ ಟ್ಯಾಂಕ್ನ ಫಿಲ್ ಮಾಡಿದ್ವಿ ಡೀಸೆಲ್ನ. ಸೊ ಅಲ್ಲಿಗೆ ಕಾರಿನ ಹಸಿವು ನೀಗಿಸಿದ್ವಿ. ಅದೇ ಪಕ್ಕದಲ್ಲಿ ನೋಡಿದರೆ ಅಲ್ಲಿ ಒಂದು ಡಾಬಾ ಕಾಣಿಸ್ತು. ಆ ಡಾಬಾದಲ್ಲಿ ನಮ್ಮ ಹಸಿವನ್ನು ಕೂಡ ನೀಗಿಸ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿಬಿಟ್ಟು ನಾವು ತಂದಿರೋ ಬೆಳಗಿನ ಬುತ್ತಿ ಇನ್ನೂ ಉಳಿದಿತ್ತಲ್ವ, ಆ ಬುತ್ತಿನ ಹೆಂಗಾದ್ರೂ ಮಾಡಿ ಖಾಲಿ ಮಾಡ್ಬೇಕಂತ ಡಾಬಾದವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ, ನಮ್ಮ ಊಟಕ್ಕೆ ನಿಮ್ಮ ಡಾಬಾದಲ್ಲಿ ಅಲೋ ಕೊಡ್ತೀರಾ ಅಂತ ಕೇಳಿದರೆ ಎಸ್ ಅಂದರು. ಸೊ ಅಲ್ಲಿಗೆ ನಾವು ಏನು ಮಾಡಿದ್ವಿ ಅಂತಂದರೆ ರೊಟ್ಟಿ ಮತ್ತು ಜಾಮೂನು ಏನೇನು ತಂದಿದ್ವಿ ಅದನ್ನೆಲ್ಲ ಎತ್ಕೊಂಡು ಡಾಬಾ ಒಳಗೆ ಹೋದ್ವಿ. ಸೊ ಡಾಬಾದವ್ರಿಗೂ ಗಿರಾಕಿ ಆಗಬೇಕಲ್ವಾ, ಅದಕ್ಕೆ ಅಂತೇಳ್ಬಿಟ್ಟು ನಾವು ದಾಲ್ ಫ್ರೈ ಮತ್ತು ರೈಸ್ನ ಆರ್ಡ್ರ್ ಮಾಡಿದ್ವಿ. ಅದಕ್ಕೆ ಎಸ್ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಸರಿಗೆ ನಾವು ತಂದಿರೋಂಥ ಬುತ್ತಿನ ಬಾರಿಸಿದ್ವಿ ಕೂಡ. ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಆ ಡಾಬಾದಲ್ಲಿ ಕುತ್ಕೊಂಡು ನಮ್ಮ ರೊಟ್ಟಿನ ತಿನ್ನೋದನ್ನು ಜನ ನೋಡಿ ಒಂಥರ ಹೆಂಗೈತಲ್ಲ ಅಂತ ಅಂದ್ಕೊಂಡ್ರೇನೋ ಗೊತ್ತಿಲ್ಲ, ನೋಡ್ತಿದ್ರು. ಸೊ ಊಟ ಅಂತೂ ಸೂಪರಾಗಿ ಮಾಡಿದ್ವಿ ಎರಡನೇ ಊಟ ಕೂಡ ನಾವು. ಸೊ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಮತ್ತೆ ಶುರುವಾಯಿತು ನೋಡಿ ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್. ನೋಡಿ ಎಲ್ಲಿ ಪ್ರಯಾಗ್ರಾಜ್ ರೀಚ್ ಆಗೋ ತನಕ ಇದೇ ಥರ ಟ್ರಾಫಿಕ್ಕು, ಟ್ರಾಫಿಕ್ಕು, ಟ್ರಾಫಿಕ್ಕು. ಮುಂದೆ ಇದೆ ನೋಡಿ ಇನ್ನು ಟ್ರಾಫಿಕ್.
ಇಲ್ಲಿಂದ ಒಂದು ರೋಡ್ ಹೋಗುತ್ತೆ ಪ್ರಯಾಗ್ರಾಜ್ಗೆ, ಅದನ್ನು ಬ್ಲಾಕ್ ಮಾಡಿರ್ತಾರೆ. ಯಾಕಂದರೆ ಈ ಕಡೆಯಿಂದ ರೋಡ್ ಹೋದರೆ ಇಲ್ಲಿ ಹತ್ತಿರ ಆಗುತ್ತೆ ಅಂತ ಗೊತ್ತಿಲ್ಲ, ಈ ಕಡೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೇಳಿ ಮತ್ತೆ ಬೇರೆ ರೂಟಲ್ಲಿ ಡೈವರ್ಟ್ ಮಾಡ್ತಾಯಿದ್ರು. ನಾವು ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಬಿಡಲಿಲ್ಲ. ಹಾಗಾಗಿ ಮತ್ತೆ ನಾವು ಅವರು ಹೇಳಿದ ರೂಟ್ಗೆ ಹೋದ್ವಿ. ಇಲ್ಲಿಂದ ನೋಡಿ ಶುರುವಾಯಿತು ನಮ್ಮದು ಹಬ್ಬ. ಏನಂತಂದರೆ ಇಲ್ಲಿಂದ ಸರಿಸುಮಾರು ಒಂದು 60 ಕಿಲೋಮೀಟ್ರ್ ಸಮಥಿಂಗ್ ಏನೋ ಪ್ರಯಾಗ್ರಾಜ್ ಇದೆ. ಸೊ 60 ಕಿಲೋಮೀಟ್ರು. ಇವಾಗ ಟೈಮ್ ಎಷ್ಟು ನೋಡಿ, 9 ಗಂಟೆ ಆಗಿದೆ. ಈ 9 ಗಂಟೆ ಸಮಯ ಸಾಯಂಕಾಲ, ಅಂದರೆ ರಾತ್ರಿ 9 ಗಂಟೆ ಆಗಿದೆ. ನಾವು ಪ್ರಯಾಗ್ರಾಜ್ ರೀಚ್ ಆಗೋಕ್ಕೆ ಇನ್ನೂ ಕೇವಲ 60ರಿಂದ 70 ಕಿಲೋಮೀಟ್ರ್ ಮಾತ್ರ ಇದೆ. ಬಟ್ ನಾವು ರೀಚ್ ಆಗೋದು ಬೆಳಗಿನ ಜಾವ 7 ಗಂಟೆಗೆ. ಸೊ ಇದೇ ಪರಿಸ್ಥಿತಿ ನೋಡಿ, ಇಲ್ಲಿಂದ ಟ್ರಾಫಿಕ್ ಜಾಮ್ ಜಾಮ್ ಜಾಮ್. ಒಂದು ನಿಮಿಷ ಮುಂದಕ್ಕೆ ಹೋಗೋದು ನಿಲ್ಲಿಸೋದು. ನೋಡಿ, ಮಧ್ಯರಾತ್ರಿ 2 ಗಂಟೆ 48 ನಿಮಿಷ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾವು ಎಷ್ಟು ಅಂದರೆ ಬರೀ 70 ಕಿಲೋಮೀಟ್ರ್ ಒಳಗಡೆ ನಾವು ಬೆಳಗ್ಗೆ ತನಕ ಜರ್ನಿ ಮಾಡಿದ್ದೀವಿ. ಸೊ ಇವಾಗ ಬೆಳಗ್ಗೆ ಆಯಿತು, ಹಂಗೂ ಹಿಂಗೂ ನಿಲ್ಲಿಸ್ಕೊಂಡು ನಾನು ಪ್ರತಿಯೊಂದು ಇಂಚಿಂಚು ನಿಮಗೆ ತೋರಿಸಿದರೆ ವೀಡಿಯೋ ಲೆಂತ್ ಆಗುತ್ತೆ ಅಂತೇಳಿ ಅಲ್ಲಿಗೆ ತೋರಿಸಿದ್ದೀನಿ ಮಧ್ಯರಾತ್ರಿ 2 ಗಂಟೆ 48 ನಿಮಿಷ ತನಕ. ಸೊ ಬೆಳಗಿನ ಜಾವ ತನಕ ಹೊಡ್ಕೊಂಡು ಬಂದಿದ್ದೀವಿ. ರಾತ್ರಿ 9 ಗಂಟೆಯಿಂದ ಈಗ ಬೆಳಗಿನ ಜಾವ 6 ಗಂಟೆ ಆಗಿದೆ. ಆದರೂ ಕೂಡ ಇನ್ನು ಬರೀ 70 ಕಿಲೋಮೀಟ್ರ್ ಒಳಗಡೆ ಇದ್ದೀವಿ. ಸಮಯ ನೋಡಿ 7 ಗಂಟೆ 7 ನಿಮಿಷ. ಟ್ವಿಸ್ಟ್ ಏನಂತ ನಿಮಗೆ ಗೊತ್ತಾಗಿರುತ್ತೆ, ನಾವು ಬಿಟ್ಟಿರೋದು ಹರ್ವಿ 7 ಗಂಟೆ 7 ನಿಮಿಷಕ್ಕೆ. ಸೊ ನಾವು ರೀಚ್ ಆಗಿದ್ದೀವಿ ಪ್ರಯಾಗ್ರಾಜ್.
2 ದಿನ, ಅದು 48 ಗಂಟೆ.
ಆದ ನಂತರ 7 ಗಂಟೆ 7 ನಿಮಿಷಕ್ಕೆ ನಾವು ರೀಚ್ ಆಗಿರೋದು ಏನಂತಂದರೆ ಮಿರಾಕಲ್ ಅಂತ ಹೇಳ್ಬೋದು. 7 ಗಂಟೆ 7 ನಿಮಿಷಕ್ಕೆ ನಾವು ನಮ್ಮ ಗ್ರಾಮದ ಹರವಿ ಬಸವೇಶ್ವರ ದೇವಸ್ಥಾನದಿಂದ ನಾವು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ನಾವು ಪ್ರಯಾಗ್ರಾಜ್ ರೀಚ್ ಆಗೋಕ್ಕೆ ಅದೇ ಸಮಯ 7 ಗಂಟೆ 7 ನಿಮಿಷಕ್ಕೆ ನಾವು ಪ್ರಯಾಗ್ರಾಜ್ ರೀಚ್ ಆಗ್ತಾ ಇದ್ದೀವಿ. ಸೊ ನೀವೆಲ್ಲಿ ಒಂದು ನೋಡ್ಬೋದು, ಇದು ಒಂದು ಯಾವುದೋ ಬೋರ್ಡ್ ಇದೆ ಯೂನಿವರ್ಸಿಟಿದು ಪ್ರಯಾಗ್ರಾಜ್ ಅಂತೇಳಿ. ಸೊ ನಿಮಗೆ welcome board ಕೂಡ ತೋರಿಸ್ತೀನಿ. ಪ್ರಯಾಗ್ರಾಜ್ ರೀಚ್ ಆಗ್ತೀವಿ 24 ಗಂಟೆಗಳ ನಂತರ, ಅದು 7 ಗಂಟೆ 7 ನಿಮಿಷಕ್ಕೆ ರೀಚ್ ಆಗ್ತೀವಿ, ಪ್ರಯಾಗ್ರಾಜ್ ಎಂಟ್ರಿ ಆಗ್ತೀವಿ. ಸೊ ನೋಡಿ, welcome board ಬಂತು, ಅಲ್ಲಿಗೆ ಪ್ರಯಾಗ್ರಾಜ್ ರೀಚ್ ಆದ್ವಿ ಅಂತ ಹೇಳ್ಬೋದು. ಕುಂಭಮೇಳಕ್ಕೆ ನಾವು ಈ ವರ್ಷ ಸಕ್ಸಸ್ಫುಲ್ಲಾಗಿ ನಮ್ಮ ಜೀವನದ ಇದೇ ವರ್ಷ ಅಂತ ಅನ್ಕೊಂತೀನಿ. ಯಾಕಂತಂದರೆ ಮುಂದಿನ ಜೀವನದಲ್ಲಿ ಈ 144 ವರ್ಷ ನಾವಂತೂ ಇರಲ್ಲ. ಸೊ ಪ್ರಯಾಗ್ರಾಜ್ ರೀಚ್ ಆದ್ವಿ ಅಂತೂ ಇಂತೂ. ಸಮಯ 7 ಗಂಟೆ 11 ನಿಮಿಷ. ಅಂದರೆ ಎಕ್ಸಾಕ್ಟಾಗಿ ರೀಚ್ ಆಗಿದ್ದು ನಾವು 7 ಗಂಟೆ 7 ನಿಮಿಷಕ್ಕೆ ರೀಚ್ ಆಗಿದ್ದೀವಿ. ಸೊ 7 ಗಂಟೆ 11 ನಿಮಿಷಕ್ಕೆ ನಾವು ಪ್ರಯಾಗ್ರಾಜ್ ರೀಚ್ ಆಗ್ತೀವಿ. ಈಗ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತೀನಿ ಕೇಳಿ. ಎಷ್ಟು ಖರ್ಚು ಬಂತು, ಎಷ್ಟು ಡೀಸೆಲ್ ಹೋಯ್ತು, ಎಷ್ಟು ಕಿಲೋಮೀಟ್ರ್ ಆಯಿತು, ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೀನಿ ಕೇಳಿ. ಎಸ್, ಟೋಟಲ್ 18,400 ರೂಪಾಯಿ ನಮ್ಮ ರಾಯಚೂರು ಜಿಲ್ಲೆಯಿಂದ ಇಲ್ಲಿಗೆ ಪ್ರಯಾಗ್ರಾಜ್ವರೆಗೂ ಬರುವಂಥ ಆಗಿರೋ ಖರ್ಚಿದು ಇಷ್ಟಾಗಿರುತ್ತೆ. ಇನ್ನು ಈಗ ಪ್ರಯಾಗ್ರಾಜ್ಗೆ ಬಂದಾಯಿತು. ಇಲ್ಲಿಂದ ಈ ಪ್ರಯಾಗ್ರಾಜಲ್ಲಿ ಎಲ್ಲಿ ಉಳ್ಕೊತೀವಿ, ಎಷ್ಟು ಖರ್ಚಾಗುತ್ತೆ, ಇನ್ನು ಮುಂದಿನ ಏನೇನು ಖರ್ಚುಗಳಿದ್ದಾವೆ ಅಂತೇಳಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ತೋರಿಸ್ತೀನಿ. ಈ ಪ್ರಯಾಗ್ರಾಜಲ್ಲಿ ನಾವು 3 ದಿನ ಉಳ್ಕೊತೀವಿ. ಆ 3 ದಿನದಲ್ಲಿ ನಾವು ಏನೇನು ಮಾಡಿದ್ವಿ ಅಂತ ಪಿನ್ ಟು ಪಿನ್ ನಿಮಗೆ ಎಲ್ಲ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸುಂದರವಾಗಿರತಕ್ಕಂಥ ನೋಟ ನೋಡಬೇಕು ನೀವು. ರಾತ್ರಿ ಲೈಟಿಂಗ್ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಆ ಲೈಟಿಂಗ್ನು ಕೂಡ ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾಗಸಾಧುಗಳು ಅಘೋರಿಗಳನ್ನು ಭೇಟಿ ಆಗ್ತೀವಿ. ಆ ಭೇಟಿಯಾಗಿರ್ತಕ್ಕಂಥ ಕ್ಷಣಗಳನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಮತ್ತು ಗಂಗಾ ಸ್ನಾನ, ಶಾಹಿ ಸ್ನಾನ, ತ್ರಿವೇಣಿ ಸಂಗಮ ಸ್ನಾನ, 3 ದಿನ 3 ಸ್ನಾನ ಮಾಡ್ತೀವಿ. ಆ ಸ್ನಾನ ಮಾಡೋ ಸಮಯದಲ್ಲಿ ಹೆಂಗಿರುತ್ತೆ, ಜನ ಹೇಗಿರ್ತಾರೆ ಅಂತ ಪ್ರತಿಯೊಂದನ್ನು ತೋರಿಸ್ತೀನಿ. ಪ್ರಯಾಗ್ರಾಜ್ನ ಕಂಪ್ಲೀಟ್ ಚಿತ್ರಣ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಒಂದೊಂದು ವಿಡಿಯೋದಲ್ಲಿ. ಸೊ ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ. ಮತ್ತು ಕಾಶಿ ವಿಶ್ವನಾಥನ ದರ್ಶನ ಕೂಡ ಮಾಡಿಸ್ತೀನಿ. ತಪ್ಪದೆ ನನ್ನ ವಿಡಿಯೋನ ನೋಡ್ತಾ ಇರಿ ಅಂತ ಕೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.